Ayodhya ಯ Ram mandir ದ ಕೆಲಸ ಈಗಾಗಲೇ ಬಹುತೇಕ ಮುಗಿತಾ ಬಂದಿದೆ. Ayodhya ಯ ಒಂದು ಉದ್ಘಾಟನೆಗೆ ಕೌಂಟ್ ಡೌನ್ ಕೂಡ ಆರಂಭ ಆಗಿದೆ. ಇದರ ಬೆನ್ನಲ್ಲೇ ನಮ್ಮ ಬೆಂಗಳೂರಿನಿಂದ Ayodhya ಯ Ram mandir ಕ್ಕೆ ಗಂಟೆಗಳನ್ನ ಕಳಿಸ್ಕೊಡ್ಲಾಗ್ತಾ ಇದೆ. ಉದ್ಯಮಿಯೊಬ್ಬರು Rajendra Naidu ಅವರು ಕಳಿಸ್ಕೊಡ್ತಾ ಇದ್ದಾರೆ. ಸೊ ಅವ್ರದ್ದು ಕುರಿತಾಗಿ ಅಂತ ಮಾತಾಡ್ತಾ ಹೋಗೋಣ. ಅವರು ಇವತ್ತು ನಮ್ಮ ಜೊತೆಗಿದ್ದಾರೆ. ಸರ್, ಇವತ್ತು Ayodhya Ram mandir ಕ್ಕೆ 30 ಗಂಟೆಗಳನ್ನ ಕೂಡ ರವಾನೆ ಮಾಡಿದ್ದೀರಿ. ಸೊ ಈ ಒಂದು ಗಂಟೆಗಳ ವಿಶೇಷತೆ ಏನು ಮತ್ತೆ ಈ ಗಂಟೆಗಳನ್ನ ಕಳಿಸ್ಕೊಡ್ಬೇಕು ಅಂತ ಯಾಕೆ ನಿಮ್ಗೆ ಅನಿಸ್ತು ಅಂತ?
I got no parents. ನಾವು ಎಷ್ಟು ಅವ್ರ ಜ್ಞಾಪಕವಾಗಿ ಕಳಿಸ್ಕೊಡ್ಬೇಕಂತ ಒಂದು ಪ್ರೇರಣೆ ಬಂತು. Ram mandir ದಲ್ಲಿ ಅವ್ರ ಹೆಸರಲ್ಲಿ ಏನಾದರೂ ಕೊಡಬೇಕನ್ನೋ ಪ್ರೇರಣೆ ಬಂತು. ಆ ಕಾರಣದಿಂದ ಅದು ನಾವು ಸ್ಪೆಷಲ್ ಕೇರ್ ತಗೊಂಡು ಅದು ಆಗಮಶಾಸ್ತ್ರದ ಪ್ರಕಾರ, ನಮ್ಮ ಮೆಟಲರ್ಜಿ ಪ್ರಕಾರ ಎಂಥ ಮೆಟೀರಿಯಲ್ ಕಳಿಸ್ಬೇಕಂತ ನಾವೇ ಖುದ್ದಾಗಿ ಪರ್ಚೇಸ್ ಮಾಡಿ ಅದನ್ನು ನಾವು ಮ್ಯಾನುಫ್ಯಾಕ್ಚರ್ ಮಾಡಿ Ayodhya ದೇವಸ್ಥಾನಕ್ಕೂ ಕಳಿಸಿದ್ವಿ. ಇಲ್ಲಿ ಭೂವರಾಹ ಸ್ವಾಮಿ ದೇವಸ್ಥಾನ ಅಂತ ಮಂಡ್ಯ ಹತ್ರ ಒಂದಿದೆ, ಮಂಡ್ಯ ಅಲ್ಲ ಸಾರಿ, ಮದ್ದೂರ್ ಹತ್ರ, ಬ್ಯಾಕ್ ವಾಟರ್ಸ್ ಆಫ್ ಹೇಮಾವತಿ, ಆ ದೇವಸ್ಥಾನಕ್ಕೂ ಕೆಲವು ಕಳಿಸಿದ್ದೀವಿ. ಅಲ್ಲಿಗೆ 1.25 ಟನ್ ಕಳಿಸಿದ್ದೀವಿ. Ram mandir ಕ್ಕೆ ಕಳಿಸಿರೋದು ತೂಕ ಜಾಸ್ತಿ ಇಲ್ಲ, ತೂಕ ಎಲ್ಲ ಸೇರಿ 1 ಟನ್ ಅಂತ ಕಡಿಮೆನೇ. ಬಟ್ ಅವ್ರಿಗೆ ಬೇಕಾದ ರೀತಿಯಲ್ಲಿ ಮಾಡಿ ಅವರು ಕೊಟ್ಟ ಸ್ಪೆಸಿಫಿಕೇಷನ್ ಮಾಡಿ ಕಳಿಸಿದ್ದೀವಿ.